ಅವತ್ತು ಆಕೆಯೇ ದಿಢೀರ್ನೆ ಬಟ್ಟೆಯನ್ನ ಬಿಚ್ಚಿಕೊಂಡಳು. ಹುಬ್ಬಳ್ಳಿ ಮಹಿಳಾ ಠಾಣೆ ASI Kalavati ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಬಟ್ಟೆ ಬಿಚ್ಚಿಕೊಂಡು ನಮ್ಮ ಮುಖದ ಮೇಲೆ ಎಸೆದಿದ್ದಾರೆ. ನಾವು ಬಟ್ಟೆಯನ್ನು ಹಾಕಿಕೊಳ್ಳುವಂತೆ ಹೇಳಿದ್ರು ಕೂಡ ಸುಜಾತ ಅನ್ನುವಂತಹ ಮಹಿಳೆ ಏನಿದ್ದಾರೆ BJP ಕಾರ್ಯಕರ್ತೆ, ಆಕೆ ಕೇಳೋದಿಲ್ಲ. ಸೀರೆ ಕಸಿದುಕೊಂಡಾಗ ನಮಗೆ ಆಕೆಯೇ ಒದ್ದಿದ್ದಾಳೆ, ನಮಗೆ ಕಚ್ಚಿ ಸುಜಾತಾಲೆ ಗಾಯಗೊಳಿಸಿದ್ದಾಳೆ. ನೋಡಿ, ನೀವೇ ನೋಡಿ, ಗಾಯವನ್ನು ತೋರಿಸಿ ಅಳಲನ್ನು ತೋಡಿದಂತಹ ಮಹಿಳಾ ಸಿಬ್ಬಂದಿ. ಹುಬ್ಬಳ್ಳಿ ಮಹಿಳಾ ಠಾಣೆ ASI Kalavati ಅವರು ಹೇಳ್ಕೊಂಡಿರುವಂತಹ ಮಾತಿದು. ನಾವು ಒಂದು ಏನೋ ಬಟ್ಟೆಯನ್ನ ಬಿಚ್ಕೊಂಡು ಏನ್ ಹೈಡ್ರಾಮಾನ ಸೃಷ್ಟಿಸಿದ್ರು, ನಾವು ಅವ್ರಿಗೆ ಬಟ್ಟೆಯನ್ನ ಹಾಕೊಳ್ಳೋಕೆ ಹೇಳ್ತೀವಿ. ನಾವು ಬಟ್ಟೆಯನ್ನ ಹಾಕಿಕೊಳ್ಳುವಂತೆ ಎಷ್ಟು ಹೇಳಿದ್ರು ಕೂಡ ಅವರ ಮಾತನ್ನ ಕೇಳೋದಿಲ್ಲ. ಸೀರೆ ಕಸಿದುಕೊಂಡಾಗ ನಮಗೆ ಆಕೆಯೇ ಒದ್ದಿದ್ದಾಳೆ. ಇನ್ನು ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಲಾವತಿ ಅವರು ಕೂಡ ಮಾತನಾಡಿರುವಂತದ್ದು.
5ನೇ ತಾರೀಕಿಗೆ ನಮಗ ಮೊನ್ನೆ ನಮ್ಮ ACP ಸಾಹೇಬರು ಉತ್ತರ ಭಾಗ ನಮಗೆ ಫೋನ್ ಮಾಡಿ ಹೇಳಿದ್ರು, ವುಮೆನ್ ಪೊಲೀಸ್ ಸ್ಟೇಷನ್ ಇಂದ ನೀವು 4 ಜನ ಆಮೇಲೆ ನೀವು ಕೂಡಿ ಕೇಶಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಸರೋಜ ಹಂಡಿ ಮೇಲೆ ಕೇಸ್ ಆಗಿದೆ, ನಾನು ಅರೆಸ್ಟ್ ಮಾಡಬೇಕು, ಸ್ಪಾಟಿಗೆ ಹೋಗ್ಬೇಕಾಗೈತೆ, ನೀವು ಕೇಶಾಪುರ ಪೊಲೀಸ್ ಸ್ಟೇಷನ್ ಬರ್ರಿ ಅಂತ ನಮ್ಗೆ ಫೋನ್ ಮೂಲಕ ತಿಳಿಸಿದ್ರು. ಆ ಪ್ರಕಾರ ನಾನು ಆಮೇಲೆ ನಮ್ಮ ಸಿಬ್ಬಂದಿ ಶಕುಂತಲಾ, ಮಾರ್ಗ್ರೆಟ್, ರೇಖಾ ಅಂತ 4 ಜನ ಕರ್ಕೊಂಡು, ಸುನೀತಾ ಅಂತ ಇನ್ನೊಬ್ಬ WC ಕರ್ಕೊಂಡು ನಾವು ಕೇಶಾಪುರ ಪೊಲೀಸ್ ಸ್ಟೇಷನ್ಗೆ ಬಂದ್ವಿ. ಕೇಶಾಪುರ ಪೊಲೀಸ್ ಸ್ಟೇಷನ್ ಬಂದು ಇಲ್ಲಿಂದ ನಾವು ಅವಳು ಇರುವಂತ ಪ್ಲೇಸಿಗೆ ಹೋದ್ವಿ ಗಾಂಧಿವಾಡಕ್ಕೆ. ಅಲ್ಲಿಗೆ ಹೋದ ನಂತರ ಆಕಿ ರಿಲೇಷನ್ ಎಲ್ಲ ಬಹಳ ಜನ ಇದ್ರು. ಅವ್ರ ತಾಯಿ, ತಂಗಿ, ತಮ್ಮ ಮತ್ತೆ ಅವ್ರ ಜೊತೆ ಒಂದು ಸುಮಾರು ಜನ ಲೇಡೀಸು ಸಹ ಇದ್ರು. ಆ ಪ್ರಕಾರ ನಾವು ಅವಳಿಗೆ ಹೇಳಿದೆ, ಓಡಲ್ಲ ಹೇಳಿದ ತಕ್ಷಣ ಇಲ್ಲಮ್ಮ ಹಿಂಗ್ ಕೇಸ್ ಆಗಿದೆ, ಕರ್ಕೊಂಡು ಹೋಗ್ಬೇಕು ನೀವು ಪೊಲೀಸ್ ಸ್ಟೇಷನ್ ಬಾ ಅಂತ ಕರೆದೆ. ಅವಾಗ ನಮ್ಗೆ ಆಕಿ ಅವಾಯ್ಡ್ ಮಾಡಿದ್ಲು. ಎದಕ್ ಬರ್ಬೇಕ್ರಿ, ಹಂಗ್ರಿ ಹಿಂಗ್ರಿ ಅಂತ ಒಂದ್ ಸ್ವಲ್ಪ ಜೋರ್ ಬಾಯ್ ಮಾಡಿ ಮಾತಾಡೋದು ತಪ್ಪಮ್ಮ, ಹಂಗ್ ಮಾಡಕ್ ಹೋಗ್ಬೇಡ, ಕಾನೂನು ಪ್ರಕಾರ ಕೇಸ್ ಮಾಡ್ತೀವಿ, ಆ ಪ್ರಕಾರ ನೀವು ಬರ್ಬೇಕಾಗ್ತೈತೆ, ಬರ್ರಿ ನೀವಿಲ್ಲೇ ಹತ್ರಿ ಗಾಡಿ ಅಂತ ಹೇಳಿದೆ. ಹೇಳಿದ ತಕ್ಷಣ ಆಕೆ ನಮಗ ನಿರಾಕರಿಸಿದ್ಲು. ಹತ್ತಲಿಕ್ಕೆ ನಮ್ 4 ಜನ ಸೇರ್ಕೊಂಡು ನಮ್ಗೆ ಇದ್ದು ಉಳಿದ ಸಿಬ್ಬಂದಿನ ಕರ್ಕೊಂಡು ಆಕಿನ ಹತ್ಸಕ್ ಹೋದೆ. ಹೋಗುತ್ತಲೇ ನಮ್ಮನ್ನ ನಿನ್ನ ಕರ್ಕೊಂಡು ಹೋಗ್ತಾರೆ ಇವ್ರು ಅಂತಂತ ಹೇಳಿ ಬಡ ಬಡ ಬಟ್ಟೆ ಬಿಚ್ಕೊಂತಾನೆ ಗಾಡಿ ಹತ್ತಿದ್ಲು. ಬಟ್ಟೆ ಬಿಚ್ಕೊಂಡ್ ಗಾಡಿ ಹತ್ತಿದ್ಲು. ತಪ್ಪಮ್ಮ, ಹಂಗ್ ಮಾಡ್ಬೇಡ, ನಾವು ಹೆಣ್ಮಕ್ಳು ಹಂಗ್ ಮಾಡ್ಬೇಡ, ಹಸ ಆಗುತ್ತೆ, ಅದನ್ನ ಹಾಕೋ ಡ್ರೆಸ್ ಅಂತ ನೀವು ಸೀರೆ ಬಟ್ಟೆ ಕಳೆದಿದ್ದೆಲ್ಲ ನನ್ನ ಮುಖದ ಮೇಲೆ ಹೋಗ್ಬಿಟ್ಲು. ಹೋಗಿ ನಮ್ ಸಿಬ್ಬಂದಿ ಅಕ್ಕಪಕ್ಕ ಅವರು ಸಹ ಹೇಳಕತ್ತಾರೆ, ಕಳಿಬೇಡ ಕಳಿಬೇಡ ಸುಜಾತ ಅಂತ ಹೇಳಿ ಹೇಳಿದ್ರು ಸಹಿತ ಬಟ್ಟೆ ಕಳೆದ ತಕ್ಷಣ ಆಕಿನ ತಗೊಂಡು ಎತ್ತಿ ಹಾಕುವಾಗ ಎಲ್ಲ ಸೀರೆ ಬಟ್ಟೆ ಎಲ್ಲ ಕಳೆದ ತಕ್ಷಣ ಆಕಿ ನಿಕ್ಕರ್ ಕಳೆದು ನನ್ನ ಮುಖದ ಮೇಲೆ ಹೋಗಿದ್ಲು. ಆಮೇಲೆ ಅದು ಸೀರೆ ಕಳೆದಿದ್ದಂತ ಅವ್ರ ಸಿಸ್ಟರ್ ಕುಂತಾಗ್ರೆ ಎಲ್ಲ ಪಕ್ಕಕ್ಕೆ ಸೇರಿದಾಗ ಆ ಸೀರೆ ತಗೊಂಡ್ ಆಕಿಗೆ ಅವ್ರ ತಕ್ಕದ ತಂಗಿಗೆ ಕುತ್ತಿಗೆಗೆ ಹಿಂಗ ಹಾಕಿ ಜಗ್ಗಾಕತ್ಲು. ಆಕಿ ನಾವು ಸೀರೆ ಜಕ್ಕೋತ ಸೀರೆ ಹಾಕಿದ್ದಾಗ ಮಾಡ್ಬೇಡಮ್ಮ ಅಂತ ಕೈ ಹಿಡಿದು ಎಳ್ಕೊಳಕ್ ಹೋದಾಗ ನನಗೆ ಇಲ್ಲಿ ಎಡ್ಕಡೆ ಪಕಡಿಗೆ ಬಾಯಿ ಹಾಕಿ ಕಚ್ಚಿಬಿಟ್ಲು. ಅದನ್ನ ಹಾಕಿ ಕಚ್ಚಿದಲ್ಲ ಅಂತ ಹೇಳ್ಕ ಅದನ್ನ ಸೀರೆ ಜಕ್ಕು ಆಗೋದಿಲ್ಲ, ನಮ್ಗೇನು ಗೊತ್ತಾಗೇ ಇಲ್ಲ. ಆಮೇಲೆ ನಮ್ಮ ಮಗ್ರೆಟ್ ಅಂತಿದ್ಲು ಅಲ್ಲಿ ಪಕ್ಕಕ್ಕೆ, ಆಕಿಗೆ ಜೋರ್ ಜೋರ್ ಒದ್ದು ಬಿಟ್ಲು, ಈ ಕಡೆ ಕುತ್ತಿಗೆಗೆಲ್ಲ ಗಾಯ ಆಯ್ತು. ಆಮೇಲೆ ಅದ್ರ ಪಕ್ಕಕ್ಕೆ ಶಕುಂತ್ಲ ಅಂತಿದ್ಲು, ಶಕುಂತ್ಲಂದ ಆಕಿಗೆ ಈ ರೀತಿ ಮಾಡ್ಬೇಡಮ್ಮ, ಈ ಬಟ್ಟೆ ಹಾಕೊಂತ ಆಕಿ ಕೊಡಾಕತ್ತಾಳ. ಅವಾಗೂನು ಸಹಿತ ಶಕುಂತಲ ಬಡಗಲ ಈ ಕೈ ಹಿಡಿದು ಈಕಿ ಬಗಲಾಗ ಬಂದಕಿನ ಇಲ್ಲಿ ಬಲಗಡೆ ಪಕಡಿಗೆ ಆಕಿ ಕಚ್ಚಿಬಿಟ್ಲ. ಆನಂತರ ರೇಖಾ ಇದು ಮಾಡ್ಬೇಡಮ್ಮ ನೀನು ಅಂತ ಇನ್ನೊಬ್ಬಾಕಿ ನಮ್ಮಲ್ಲಿ ಸಿಬ್ಬಂದಿ ಇದ್ರು ರೇಖಾ ಹೌರಡ್ಡಿ ಅಂತ ಆಕಿಗೆ ಜಾಡ್ಸಿ ಕೈಯಿಂದ ಹಿಂಗ್ ಗುದ್ದು ಬಿಟ್ಲು. ಆಕಿ ಹೋಗಿ ಆ ಕಡೆ ಬಿದ್ಲು. ನೀ ಇದೆಲ್ಲ ಮಾಡ್ಬೇಡಮ್ಮ, ಹಾಕು ಬಟ್ಟೆ ತಪ್ಪಿದೇನ ಅಂತಂದು ಹೇಳಿದ್ರು ಸಹಿತ
ಈಗ ಬಟ್ಟೆ ಬಿಚ್ಚುವಾಗ ತಡಿಲಿಲ್ಲ ಮೇಡಮ್ ಅವ್ರಿಗೆ.
ಬಟ್ಟೆ ಬಿಚ್ಚಿ ತಡಕತ್ವಿ, ಕೈ ಬಿಡ ಒಂದ್ ತಪ್ಪು ತಪ್ಪು ಅನ್ನೋದು ಎಲ್ಲರೂ ಸೇರಿದವ್ರಿ.
ಅಲ್ಲ, 10 ಜನ ಸಿಬ್ಬಂದಿ ಇದ್ರು, ಬಟ್ಟೆ ಹೆಂಗ್ ಬಿಚ್ಚಿದ್ರು ನಿಮ್ಮ ಇದ್ದ ಅಲ್ಲೇ ಅಂತ.
ಹತ್ತೋಗನ ಕಳ್ಕೊಂಡು ಹತ್ಬಿಟ್ಲು, ತಗೋ ತಗೋ ಅಂತ ಹಾಕಾಕತ್ತೀವಿ. ಬಟ್ಟೆ ಸೀರೆ ಅಕ್ಕಿ ಮೇಲೆ ಒಗದ್ವಿ, ಸೀರೆ ಅಕ್ಕಿ ಮೇಲೆ ಒಗದ್ವಿ.
ಇಲ್ಲ, ವಿಡಿಯೋ
ಸೀರೆ ಅಕ್ಕಿ ಮೇಲೆ ಒಗದ ತಕ್ಷಣ ಅದೇ ಸೀರೆ ತಗೊಂಡ್ ಆಕಿ ಅವ್ರ ತೆಗಿಕೊಳ್ಳಾಕ ಹೋಗ್ಬಿಟ್ಟು ಅದನ್ನ ತಕ್ಕೊಳಕ್ ಬಂದ್ವಿ ನಾವು.
ಈ ವಿಡಿಯೋದಲ್ಲಿ ಹೇಳ್ತಾ ಇದ್ರು, ಕೇಳಿಸ್ಕೊಂಡಾಗ ಏನಂದ್ರೆ ನೀವು ತೆಗಿ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾ ಇದ್ರು.
ಹಾ, ತಪ್ಪ ಮಾಡಿ ಹೇಳ್ಬೇಡ ಅಂತ ಹೇಳ್ತಾ ಇದೀನಿ. ಅದನ್ನ ನಾವು ಏನು ಅಲ್ರಿ, ನಾವ್ ಬೇರೆ ಯಾರ ಹೆಣ್ಮಕ್ಳು ಬಂದ್ರು ಮೈ ಮೇಲೆ ಬಟ್ಟೆ ಹಾಕೊಂಡು ಹೆಣ್ಮಕ್ಳನ್ನ ಸಂಪ್ರದಾಯ ಪ್ರಕಾರ ನಡ್ಕೊಂಡ್ ಬರ್ಬೇಕಂತ ನಾವ್ ಹೇಳ್ತೀವಿ.
ಒಂದು ಆರೋಪ ಏನಿದೆ, ಬಟ್ಟೆ ಬಿಚ್ಚಿ ಪೊಲೀಸರು ಹೊಡೆದಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅಂತಂದು.
ತಪ್ಪು ಸರಿ ಇದೆ, ನಾವೇನು ಆ ರೀತಿ ಮಾಡಿಲ್ಲ. ಆ ರೀತಿ ಆಕಿ ಹೈಡ್ರಾಮಾ ಅಂತ ನಾವು ಹೆಣ್ಣಾಗಿ ಅವಳಿಗೆ ಮಾಡಾಕ ಅದ್ ಹೆಂಗ್ ಸಾಧ್ಯ ನೀವೇ ವಿಚಾರ ಮಾಡ್ರಿ. ಹೆಂಗ್ ಸಾಧ್ಯ? ನೋಡಿ ಗಾಯ ನೋಡ್ರಿ ಯಾವ ಪರಿ ಕಡ್ದಿದ್ದ, ಕಚ್ಚಿದಾಳ ನನಗ ಇಲ್ಲಿ ಕುತ್ತಿಗೆ ಇದೆಲ್ಲ ಸ್ವೆಲ್ಲಿಂಗ್ ಬಂದೈತಿ, ಈಗೀಗ ಬಲಗಡೆ ಎಲ್ಲ ಗಾಯ ಆಗೈತಿ.
ಅದೆಲ್ಲ ಸುಳ್ಳು ಅಂತೀರಿ?
ಇಲ್ಲ ಸರ್, ಇದೆಲ್ಲ ನಿಜ. ಇದು ಆಗಿರೋದು ಆಕಿ ಹೇಳ್ತಾರೆ ಇದೆಲ್ಲ.